ಸರ್, ನನ್ನ ಹೆಸರು ಹರೀಶ್ ಅಂತ ಹೇಳಿ. ಸೊ ಇದು ಸಯಾಜಿರಾವ್ ರೋಡ್, ಮೈಸೂರಿನ ಪ್ರಮುಖವಾದ ರಸ್ತೆ, ಕಾವೇರಿ ಎಂಪೋರಿಯಂ ಹತ್ರ. ನಮ್ಮ ಸೈಯದ್ ಅಜೀಜ್ ಅವರು ಸುಮಾರು ಹತ್ತು ಹನ್ನೆರಡು ವರ್ಷದಿಂದಲೂ ಈ ಹಿಂದೆ ಬೇರೆಯವರು ಇದ್ರು, ಬಟ್ ಈಗ ಅವರು ಈ ಅಂಗಡಿ ವಹಿಸ್ಕೊಂಡು ಹತ್ತು ಹನ್ನೆರಡು ವರ್ಷ ಆಯ್ತು. ನಾವು ಹತ್ತೆರಡು ವರ್ಷದಿಂದ ಕಸ್ಟಮರ್ಸು. ಅಂದ್ರೆ ಒಂದು ಕ- ಅತ್ಯುತ್ತಮ ಕಲಾಕೃತಿಗಳು, ತುಂಬಾನೇ ಒಳ್ಳೊಳ್ಳೆ ಕಲಾಕೃತಿ. ಆಮೇಲೆ Antique Piece ಅಂತ ಏನ್ ಹೇಳ್ತೀವಿ, ಅದೆಲ್ಲ ಇಲ್ಲಿ ಸಿಗ್ತವೆ. ಯಾಕಂದ್ರೆ ಸುಮಾರು ಜನ ಬಂದು ಫಾರಿನರ್ಸ್ ಎಲ್ಲ ತಗೊಂಡ್ ಹೋಗ್ತಾರೆ. ನಾನು ಹಂಗೆ ತಗೊಂಡಿದ್ದೀನಿ. ಇದು ನೋಡಿ, ಇದು ಬುದ್ಧ ಒಂದು. ಆ, ಇದೊಂಥರ ಆ, ಮಾಮೂಲಿ ಬುದ್ಧಕ್ಕಿನ್ನ ಒಂದು ಡಿಫ್ರೆಂಟ್ ಆಗಿದೆ, ಮತ್ತೆ ಕ್ವಾಲಿಟಿನೂ ಅಷ್ಟೇ. ಸೊ ಈ ತರದಲ್ಲಿ ನಮ್ಗೆಲ್ಲ ಪದಾರ್ಥಗಳು ಸಿಗ್ತದೆ. ಅದು ಅಲ್ಲದೆ ಬೇರೆ ಕಡೆಗೆ ಹೋದ್ರೆ ಇದೇ ಬುದ್ಧ ಒಂದು ಏಳೆಂಟು ಸಾವಿರ ರೂಪಾಯಿಗೆ ಆಗ್ತದೆ. ಪಾಪ ಇವರು ಒಂದ್ ಸಾವಿರ ಎರಡು ಎರಡ್ ಸಾವಿರ ರೂಪಾಯಿ ಒಳಗೆ ಕೊಡ್ತಾರೆ. ಸೊ ಇವ್ರದ್ದು ಒಂದ್ ಜೀವನ ಕಟ್ಕೊಳ್ಳುತ್ತೆ, ನಮಗೂ ಒಂದು ಕಲಾಕೃತಿಗಳ ಕಲೆಕ್ಷನ್ ಕಲೆಕ್ಷನ್ ಮಾಡ್ತೀವಿ. ಸೊ ಈ ತರ ಒಂದು
ಎಷ್ಟು ಗಂಟೆ ಓಪನ್ ಇರುತ್ತೆ
ಸರ್, ಪಾಪ ಬರ್ತಾರೆ ಇವರು ಬೆಳಿಗ್ಗೆ ಒಂದು ಹತ್ತು ಗಂಟೆ ಹತ್ತುವರೆಗೆ ಬಂದ್ರೆ ನೈಟು ಒಂದು ಏಳು ಗಂಟೆ ತನಕ ಇರ್ತಾರೆ, ಏಳು ಏಳುವರೆ ತನಕ. ಯಾಕಂದ್ರೆ ಲೈಟ್ ಇದ್ರೆ ಆ ತರ ಬೆಳಕೆ ಹೇಗಿರುತ್ತೋ ಆ ತರ ಇರ್ತಾರೆ. ಮತ್ತೆ ದಸರಾದಲ್ಲಿ ವಿಶೇಷವಾಗಿ ಸ್ವಲ್ಪ ಹೆಚ್ಚಿಗೆ ಇರ್ತಾರೆ. ಸೊ ಈ ತರ
ಇವೆಲ್ಲ Antique ಟೈಪ್ ಏನಾ ಸರ್? ಇಲ್ಲ Antique
ಇಲ್ಲ, Antique Collections ಎಲ್ಲ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿದೆ.
ಕಾಯಿನ್ಸ್ ಎಲ್ಲ ಇದೆ.
ಎಲ್ಲಾ ಕಾಯಿನ್ಸ್ಗಳು ಇದೆ, ತುಂಬಾನೇ ವಿಶಿಷ್ಟವಾಗಿದೆ ಕಾಯಿನ್ಸ್ಗಳು. ಇಲ್ಲಿ ಕಾಯಿನ್ ಕಲೆಕ್ಟರ್ಸು ಮತ್ತೆ Antique Piece ಎಲ್ಲ ತಗೊಂಡು ಹೋಗೋರು ಸುಮಾರು ಜನ ಇದ್ದಾರೆ.
ನೀವೆಲ್ಲ ಎತ್ಕೊಳ್ಳಿ, ಒಂದಿನ ಮುಂಚೆನೆ ಎತ್ಕೊಳ್ಳಿ.
ಏ, ಅದು ಒಂದ್ ವಾರ ನಾನು ಇರಲ್ವಲ್ಲ, ಮೂರ್ನಾಲ್ಕು ದಿನ ಇವಾಗ
ವಾರದಲ್ಲಿ ಮೂವತ್ತು ದಿನ ಇದೆ ಅಷ್ಟೇ,
ಅದಕ್ಕೆ ಅದಕ್ಕೆ.
ನೋಡಿ ಈ ಬಾಕ್ಸ್
ಹೌದು.
ಬಾಕ್ಸ್ ಹಿಂಗಿದೆ.
ನೋಡಿ ಇಲ್ಲಿ ಆ ಬ್ರಿಟಿಷರ ಕಾಲದ ತಕ್ಕಂತ ನಾಣ್ಯಗಳು ಕೂಡ ಇಲ್ಲಿ ಇದಾವೆ. ನಿಮ್ಗೆ ಬೇಕಾಗಿರತಕ್ಕಂತ ನಾಣ್ಯಗಳು ಇದನ್ನ ನಾವು ಎಲ್ಲೂ ನೋಡಕ್ ಸಿಗೋದಿಲ್ಲ, ನಾರ್ಮಲ್ ಆಗಿ ನಮ್ಗೆ ನೋಡಕ್ ಸಿಗೋದಿಲ್ಲ. ನೋಡಿ, ಐದು ರೂಪಾಯಿ ಕಾಯಿನ್ ಹಳೆಯದು. ಈಗ ವಾಸ್ತು ಪ್ರಕಾರವಾಗಿ ಯಾರಿಗಾದ್ರೂ ಬೇಕಿದ್ರೆ ಅದು ಕಾಯಿನ್ ಕಲೆಕ್ಷನ್ ಇದೆಲ್ಲ ಈಗೆಲ್ಲ ಹೇಳ್ತಾರಲ್ಲ, ಅದು ಬೇಕಾಗ್ತದೆ ಕೆಲವ್ರಿಗೆ, ಹುಡುಕ್ತಾ ಇರ್ತಾರೆ.
ಇಲ್ಲ, ಸಿಗುತ್ತೆ.
ಅಂತವ್ರು ಇಲ್ಲಿಗೆ ಬಂದ್ರೆ ನಿಮ್ಗೆಲ್ಲ ಸಿಗುತ್ತೆ ನೋಡಿ. ಇದು ಹಳೆ ಕಾಲದ ಕಾಯಿನ್, ಬ್ರಿಟಿಷರ ಕಾಲದ ಕಾಯಿನ್ ನೋಡಿ. ಹಿಂದೆ ಒಂದು ಹುಲಿಯ ಒಂದು ಚಿಹ್ನೆ ಕೂಡ ಇದೆ.
ಹಾ, ಇಂಡಿಯಾ.
ಇದನ್ನ ನೋಡಿ, ಇದರಲ್ಲಿ ಬ್ರಿಟಿಷರ ಒಂದು ಲಾಂಛನ ಇರತಕ್ಕಂತ ಒಂದು ಕಾಯಿನ್
ಹಾ.
ನೋಡಿ.
ಇಲ್ಲಿ ನಿಮಗೆ ಮೋಸ ಮಾಡತಕ್ಕಂತ ಯಾವ್ದು ವಿಧಾನಗಳಿರೋದಿಲ್ಲ. ಆನ್ಲೈನ್ ಅಲ್ಲೂ ತೋರಿಸ್ಬೋದು. ನೀವು ಆನ್ಲೈನ್ ಅಲ್ಲಿ ತಗೊಳ್ತೀರಾ ಅಂದ್ರೆ ಇದೇ ಸಾವಿರ ರೂಪಾಯಿ ಎರಡ್ ಸಾವಿರ ರೂಪಾಯಿ ಆಗ್ತದೆ. ಪಾಪ ಇಲ್ಲಿಗೆ ಬಂದ್ರೆ ನಿಮ್ಗೆ ನೂರು ರೂಪಾಯಿಗೆ ಸಿಕ್ಬಿಡುತ್ತೆ ಕಾಯಿನ್ಗಳು. ಸೊ ನಾವು ಇಲ್ಲಿ ಎಂಟತ್ತು ವರ್ಷದಿಂದ ನಾವು ಕಸ್ಟಮರ್ಸ್ ಇಲ್ಲಿ ನನಗ್ ಬೇಕಾದಂತ ಎಲ್ಲಾ ಕಲೆಕ್ಷನ್ ಮಾಡಿದೀನಿ. ಸೊ ಹೀಗಾಗಿ ನೀವು ಮೈಸೂರ ಮೈಸೂರಿನ ಜನತೆ ಇಲ್ಲಿ ಉಪಯೋಗ ಪಡ್ತಾರೆ. ಇದಿರೋದು ಕಾವೇರಿ ಎಂಪೋರಿಯಂ ಹತ್ರ ಇರ್ತಾರೆ, Sayajirao road, Mysuru. ವೀಕ್ಷಕರೇ ನೋಡಿ, ಇಲ್ಲಿ ಇದೊಂದು ಲಕ್ಷ್ಮೀ ವಿಗ್ರಹ ಎಷ್ಟು ತುಂಬಾ ಚೆನ್ನಾಗಿದೆ ಅಂತೇಳಿ ಅದ್ರ ಕಲಾಕೃತಿಗಳು ನೋಡಿ. ಇದು ನೀವು ಹೊರಗಡೆ ತಗೊಳ್ತೀರಾ ಅಂದ್ರೆ ಒಂದು ನಾಲ್ಕರಿಂದ ಐದ್ ಸಾವಿರ ರೂಪಾಯಿ ತನಕ ಚಾರ್ಜ್ ಮಾಡ್ತಾರೆ. ಬಟ್ ಇಲ್ಲಿಗೆ ಬಂದ್ರೆ ನಿಮ್ಗೆ ಯಾವುದೇ tax, G S T, VAT ಅವು ಇವು ಏನು ಇರೋದಿಲ್ಲ. ಎರಡು ಎರಡೂವರೆ ಸಾವಿರ ರೂಪಾಯಿಗೆ ಸಿಗುತ್ತೆ. ಸೊ ಈ ತರವಾಗಿ ನಿಮ್ಗೆ ಆ ಕಡಿಮೆ ಬೆಲೆಯಲ್ಲಿ ನೀವು ಒಂದು ಸಂಗ್ರಹ ಮಾಡೋರಿದ್ರೆ ನಿಮ್ಗೆ ಅತ್ಯುತ್ತಮವಾದ ಕಲಾಕೃತಿಗಳು ಸಿಗ್ತವೆ.
ಎಲ್ಲ ಆಂಟಿಕ್ ಪೀಸ್ಗಳೆಲ್ಲ ಸರ್.
ಸೊ ಎಲ್ಲ ತುಂಬಾನೇ Antique Piece ಇದೆ ನೋಡಿ. ಅಲ್ಲಿ ನೋಡಿ, ಅಲ್ಲಿ ಆ, ಇದು ಒಂದು ವಿಶೇಷವಾಗಿ ಇರತಕ್ಕಂತ ಒಂದು ಇದಿದೆ, ಭರಣಿ ಇದೆ. ಇಲ್ಲಿ ನೋಡಿ, ಇಲ್ಲಿ ಇದೊಂದು ಭರಣಿ ವಿಶೇಷವಾಗಿ ಅಲ ಅಲಂಕಾರಕ್ಕೆ ಅಲಂಕಾರಕ್ಕೆ ಬೇಕಾಗಿರತಕ್ಕಂತ ವಿಶೇಷವಾಗಿರತಕ್ಕಂತ ಒಂದು ಭರಣಿ ಇದೆ.
ಇದು ಕಾಪರ್ ಮತ್ತೆ
ಹಾ, ಪಂಚಲೋಹದಿಂದ ಮಾಡಿರ್ತಾರೆ.
ಇದು
ಒಟ್ನಲ್ಲಿ ಯಾವುದೇ ಒಂದು ಇದಿದ್ರು ಆ, ನಾವು ಈ ವಿಶೇಷವಾಗಿ ಹಳೆ ವಸ್ತುಗಳನ್ನ ತಗೊಂಡಾಗ ಅದ್ರಲ್ಲಿ ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ಉಪಯೋಗಿಸ್ತಕ್ಕಂತ ಧಾತುಗಳೇನಿರುತ್ತೆ ಅದು ಇದ್ರ ಪಂಚಲೋಹದಿಂದ ಹಿಡಿದು ಹಿತ್ತಾಳೆ, ತಾಮ್ರ ಈ ತರವಾಗಿ ಎಲ್ಲ ಸಿಗ್ತದೆ. ಮತ್ತೆ ನಿಮ್ಗೆ ಓಲ್ಡ್ ಕಾಯಿನ್ಸ್ ಕಲೆಕ್ಟರ್ಸ್ ಯಾರು ಇರ್ತಾರೆ, ಇಲ್ಲಿಗೆ ಬಂದ್ರೆ ನಿಮ್ಗೆ ಅವಶ್ಯಕವಾಗಿ ನಿಮ್ಗೆ ಬೇಕಾಗಿರತಕ್ಕಂತ ಕಾಯಿನ್ಸ್ ಎಲ್ಲ ಸಿಗುತ್ತೆ.
ಓಲ್ಡ್ ಕಾಯಿನ್ಸ್ಗಳೆಲ್ಲ.
ಓಲ್ಡ್ ಕಾಯಿನ್ಸ್ ಎಲ್ಲ ನಿಮ್ಗೆ ಸಿಗುತ್ತೆ.
ಹೌದಾ? ಎಲ್ಲ Antique Piece.
ನೋಡಿ ಇಲ್ಲಿ.
ಕೊಡಿ ಕೊಡಿ.
ನೀನ್ ಹಿಂಗೆಲ್ಲ ಮಾಡಿದ್ರೆ ಇವ್ನು ಇಲ್ಲೇ ಇಟ್ಕೊತಾನೆ ನಿನ್ನ.